ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾವು ವೇಸ್ಟ್ ಅಂತ ಬಿಸಾಕುವಂಥ ಈ ಥರ ಪ್ಲಾಸ್ಟಿಕ್ ಕ್ಯಾಪ್ ಆಗಿರ್ಬೋದು, ಬಾಟಲ್ ಕ್ಯಾಪ್ಗಳಿಂದ ಯಾವ ಥರ ನಾವು ಟಿಪ್ಸ್ನ ಅಥವಾ ಯಾವ ಥರ ಇದನ್ನು ಯೂಸ್ ಮಾಡ್ಕೊಳ್ಳೋದು, ವೇಸ್ಟ್ ಅಂತ ಬಿಸಾಕೋ ಬದಲು ಇದರಿಂದ ಎಷ್ಟೊಂದು ಹೆಲ್ಪ್ ಇದೆ ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ಈ ವ್ಲಾಗ್ನ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡ್ಬೋದು, ಇಲ್ಲಿ ನಾವು ಎಲ್ಲರ ಮನೆಯಲ್ಲೂ ಇವಾಗ ಮಿಕ್ಸಿ ಇರುತ್ತೆ. ಅದಕ್ಕೆ ಏನಾಗಿರುತ್ತೆ ಅಂದರೆ ಈ ಥರ ರಬ್ಬರ್ನ ಕೊಟ್ಟಿರ್ತಾರೆ. ಅದನ್ನು ಒಂದೇ ಕಡೆ ಪ್ಲೇಸ್ ಮಾಡಬೇಕಾಗತ್ತೆ, ಆ ಕಡೆ ಈ ಕಡೆ ಮೂವ್ ಆಗೋದಿಲ್ಲ. ಈ ಥರ ಕ್ಲೀನ್ ಮಾಡಬೇಕು ಅಂದರೂ ಟೈಟಾಗಿ ಕುತ್ಕೊಂಡ್ಬಿಡತ್ತೆ. ಒಂದ್ಸಲ ಒಂದೊಂದ್ಸಲ ಟೈಮ್ ಇಲ್ಲದೆ ಇರಬೇಕಿದ್ರೆ ತುಂಬ ಅಂದರೆ ತುಂಬ ಕೋಪ ಬರುತ್ತೆ. ಹಾಗಾಗಿ ಈ ಕ್ಯಾಪ್ನ ಯೂಸ್ ಮಾಡಿಕೊಂಡು ನಾವು ಯಾವ ಥರ ಇದನ್ನು ಮೂವ್ ಮಾಡ್ಕೋಬೋದು ಅಥವಾ ಈಸಿಯಾಗಿ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡ್ಬೋದು, ಒಂದು ನಾಲ್ಕು ನಮ್ಮ ಮಿಕ್ಸರಿಗೆ ನಾಲ್ಕು ರಬ್ಬರ್ನ ಕೊಟ್ಟಿದ್ದಾರೆ. ಕೆಲವೊಂದು ಮಿಕ್ಸರ್ಗೆ ಮೂರು ಅಥವಾ ಎರಡು ರಬ್ಬರ್ನ ಈ ಥರ ಅಟ್ಯಾಚ್ ಮಾಡಿರ್ತಾರೆ. ಅದನ್ನು ನೀವು ಈ ಥರ ವಾಟರ್ ಬಾಟಲ್ cap ಏನಿರುತ್ತಲ್ಲ ಅಥವಾ ಮನೆಯಲ್ಲಿ ಪ್ಲಾಸ್ಟಿಕ್ ಕ್ಯಾಪ್ಗಳು ಸೈಜ್ ನೋಡಿಕೊಂಡು ನಿಮ್ಮ ಏನು ಮಿಕ್ಸರ್ ರಬ್ಬರ್ ಸೈಜ್ ನೋಡಿಕೊಂಡು ನೀವು ನೀಟಾಗಿ ಇದನ್ನು ಈ ಥರ ಪ್ಲೇಸ್ ಮಾಡ್ಕೋಬೇಕಾಗತ್ತೆ. ಇದರಿಂದ ಏನಾಗತ್ತೆ ಅಂದರೆ ನಮಗೆ ಕೆಲಸನೂ ಕಡಿಮೆ ಆಗತ್ತೆ, ಹಾಗೆ ಈಸಿ ಕೂಡ ಆಗತ್ತೆ. ನೋಡ್ಬೋದು ನೀವು ಈ ಥರ ನೀಟಾಗಿ ನಾಲ್ಕು ಕಡೆ ಪ್ಲೇಸ್ ಮಾಡ್ಕೊಂಡಿದ್ದೀನಿ ನಾನು. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಮತ್ತು ನನ್ನನ್ನು ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡ್ತಿದ್ದೀರಲ್ಲ, ಈ ಥರ ನೀಟಾಗಿ ಪ್ಲೇಸ್ ಮಾಡಿಕೊಂಡು ಇದನ್ನು ನೋಡ್ಬೋದು. ಆವಾಗಲೇ ಮೂವ್ನೇ ಆಗ್ತಿರ್ಲಿಲ್ಲ, ಇವಾಗ ಎಷ್ಟು ಬೇಗ ಮೂವ್ ಆಗ್ತಿದೆ, ಹಾಗೆ ಎಷ್ಟು ನೀಟಾಗಿ ನಾವು ಎಷ್ಟು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನೋಡ್ತಿದ್ದೀರಾ. ಈ ಟಿಪ್ಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನೋಡ್ಬೋದು, ನಾವು ಪ್ರತಿನಿತ್ಯ ಬಳಸೋವಂಥ ಗ್ಯಾಸ್ ಈ ಥರ ಕೆಳಗಡೆ ಏನು ಸ್ಟ್ಯಾಂಡ್ ಥರ ಕೊಟ್ಟಿರ್ತಾರೆ, ಬ್ಲ್ಯಾಕ್ ಕಲರ್ ಸ್ಟ್ಯಾಂಡ್ನ ಕೊಟ್ಟಿರ್ತಾರೆ. ಅದು ಕೆಲವೊಂದ್ಸಲ ಹಾರ್ಡ್ ಆಗಿರುತ್ತೆ, ಅದರಿಂದ ನಮ್ಮ ಗ್ರಾನೈಟ್ ಕೂಡ ಒಂದು ಸ್ವಲ್ಪ ಹಾರ್ಡ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಹಾರ್ಡ್ ಇರೋದ್ರಿಂದ ಆ ಕಡೆ ಈ ಕಡೆ ಅಷ್ಟು ಸ್ಪೀಡಾಗಿ ಮೂವ್ ಆಗ್ತಿರೋಲ್ಲ. ನಾವು ಒಂದೇ ಅಂದರೆ ಆ ಕಡೆ ಈ ಕಡೆ ಎಳ್ಕೋಬೇಕು, ಕ್ಲೀನ್ ಮಾಡೋ ಟೈಮಲ್ಲಿ ಎಳ್ಕೊಳ್ಳೋ ಎಳ್ಕೊಳಕ್ ಆಗ್ತಿರಲ್ಲ, ಅಲ್ಲೇ ಸ್ಟಕ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಈ ಥರ ವಾಟರ್ ಬಾಟಲ್ cap ಅಥವಾ ಏನು ನಾವು ಪ್ಲಾಸ್ಟಿಕ್ ಕ್ಯಾಪು ವೇಸ್ಟ್ ಅಂತ ಇಟ್ಟಿರ್ತೀವಲ್ಲ ಅಥವಾ ಬಿಸಾಕಕ್ಕೆ ಹೋಗ್ತಿರ್ತೀವಲ್ಲ, ಅಂಥ ಕ್ಯಾಪ್ಗಳನ್ನ ನಾವು ನೀವು ನೀಟಾಗಿ ಈ ಥರ ಪ್ಲೇಸ್ ಮಾಡ್ಕೊಳ್ಳೋದ್ರಿಂದ ನೋಡ್ತಿದ್ದೀರಲ್ಲ ಎಷ್ಟು ಬೇಗ ಮೂವ್ ಆಗ್ತಿದೆ ಅಂತ, ಎಷ್ಟು ಬೇಗ ಕ್ಲೀನ್ ಮಾಡ್ಕೋಬೋದು. ಹಾಗೆ ನಮಗೆ ಎಲ್ಲಿ ಬೇಕೋ ಅಲ್ಲಿ ಇದನ್ನು ನಾವು ಬೇಗನೆ ಮೂವ್ ಮಾಡ್ಕೋಬೋದು. ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಎಷ್ಟು ಬೇಗ ಮೂವ್ ಆಗ್ತಿದೆ ಅಂತ ನೋಡ್ತಿದ್ದೀರಾ ನೀವೇ.
ಈ ಟಿಪ್ಸ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನೋಡಿ, ಈ ಥರ ಒಂದು ಪ್ಲಾಸ್ಟಿಕ್ ಕಂಟೈನರ್ ಇರುತ್ತೆ, ಅಥವಾ ನಾವು ಬಿರಿಯಾನಿದು ಏನಾದರೂ ಆರ್ಡರ್ ಮಾಡಬೇಕಿದ್ರೇನೋ ಏನೋ ಒಂದು ಪ್ಲಾಸ್ಟಿಕ್ ಕಂಟೈನರ್ ಇರುತ್ತೆ. ಅದರಲ್ಲಿ ನಾವು ಯಾವ ಥರ ಈ ಟ್ರೇನ ರೆಡಿ ಮಾಡ್ಕೊಳ್ಳೋದು ಅಥವಾ ಮೊಟ್ಟೆ ಟ್ರೇನ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ. ನೋಡ್ಬೋದು, ಇಲ್ಲಿ ಈ ಪ್ಲಾಸ್ಟಿಕ್ ಕಂಟೈನರ್ನ ತಗೊಂಡು ನಾವು ಏನು ಏನು ಮುಚ್ಚಳ ಅಥವಾ ಕ್ಯಾಪ್ ಇರುತ್ತಲ್ವ, ಬಾಟಲ್ ಕ್ಯಾಪ್ನ ಈ ಥರ ಡಬಲ್ ಗಮ್ ಟೇಪ್ ಹಾಕಿ ನೀಟಾಗಿ ಆ ಕಂಟೈನರ್ ಒಳಗಡೆ ಪ್ಲೇಸ್ ಮಾಡ್ಕೋತಿದ್ದೀನಿ. ಇವಾಗ ಎಲ್ಲರ ಮನೆಯಲ್ಲೂ ಮೊಟ್ಟೆ ಟ್ರೇ ಇರೋದಿಲ್ಲ ಅಥವಾ ರೆಫ್ರಿಜರೇಟರ್ ಇರೋದಿಲ್ಲ. ನಾವು ಕವರಲ್ಲೇ ಹಾಗೆ ಸುತ್ತಿಟ್ಟಿರ್ತೀವಿ. ಒಂದೊಂದ್ಸಲ ಕೈ ಜಾರಿ ಬೀಳೋ ಚಾನ್ಸಸ್ ಇರುತ್ತೆ ಅಥವಾ ಒಂದಕ್ಕೊಂದು ಅಂಟಿ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡ್ಬೋದು, ಈ ಥರ ಪ್ಲಾಸ್ಟಿಕ್ ಅಥವಾ ವೇಸ್ಟ್ ಅಂತ ಬಿಸಾಡೋ ಕ್ಯಾಪ್ನ ಯೂಸ್ ಮಾಡಿಕೊಂಡು ನಾವು ಯಾವ ಥರ ಮನೆಯಲ್ಲಿ ಟ್ರೇ ಮಾಡ್ಕೊಳ್ಳೋದು ಅಂತ ನೋಡ್ಬೋದು. ಈ ಥರ ನೀಟಾಗಿ ನಾಲ್ಕು ಅಥವಾ ಎಷ್ಟು ಬೇಕೋ ಅಷ್ಟು ಕ್ಯಾಪ್ನ ಪ್ಲೇಸ್ ಮಾಡಿಕೊಂಡು ಡಬಲ್ ಗಮ್ ಟೇಪ್ ಹಾಕೊಂಡು ನೀವೇ ನೋಡ್ತಿದ್ದೀರಾ, ಮೊಟ್ಟೆ ಇಟ್ಟು ತೋರಿಸ್ತಿದ್ದೀನಿ, ಅಲ್ಲಾಡ್ಸಿದ್ರು ಅಲ್ಲಾಡ್ತಿಲ್ಲ. ಈ ಟಿಪ್ಸ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನೆಕ್ಸ್ಟ್ ಟಿಪ್ಸ್ ನೋಡಿ, ನಾವು ಗ್ಯಾಸ್ ಒಲೆ ಉರ್ಸೋಕ್ಕೆ ಅಂತ ಈ ಥರ ಲೈಟರ್ನ ಇಟ್ಕೊಂಡಿರ್ತೀವಿ, ಅದು ಎಲ್ಲೆಲ್ಲೋ ಇಟ್ಕೊಂಡಿರ್ತೀವಿ. ಕೆಲವೊಂದ್ಸಲ ಮರೆತು ಅರ್ಜೆಂಟಲ್ಲಿ ಇರಬೇಕಿದ್ರೆ ನಮಗೆ ಸಿಗೋದೇ ಇಲ್ಲ, ನಮಗೆ ನಾವು ಎಲ್ಲೆಲ್ಲೇ ಇಟ್ಟಿದ್ವಿ ಅಂತ ತುಂಬ ಬೈಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ಅಂಥ ಟೈಮಲ್ಲಿ ಈ ಟಿಪ್ಸ್ ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ನೋಡ್ಬೋದು, ಅಲ್ಲಿ ಗ್ಯಾಸ್ ಮುಂದೆನೆ ಏನು ಗೋಡೆ ಇರುತ್ತಲ್ಲ, ಅದರಲ್ಲಿ ಅದ್ರ ಮೇಲೆ ನೀವು ಈ ಥರ ಡಬ್ ಎರಡು ಡಬಲ್ ಗಮ್ ಟೇಪ್ ಹಾಕಿ ಎರಡು ವೇಸ್ಟ್ ಆಗಿರೋವಂಥ ಅಥವಾ ಪ್ಲಾಸ್ಟಿಕ್ ಕ್ಯಾಪ್ಗಳನ್ನ ಈ ಥರ ಅಂಟಿಸ್ಕೊಳ್ಳೋದ್ರಿಂದ ಸೇಮ್ ಕಲರ್ ಕೂಡ ನೀವು ಅಂಟಿಸ್ಕೋಬಹುದು. ನೋಡಿ, ಈ ಥರ ಪ್ಲೇಸ್ ಮಾಡ್ಕೊಳ್ಳೋದ್ರಿಂದ ಕಣ್ಮುಂದೆನೇ ಇರುತ್ತೆ, ಹಾಗೆ ಈಸಿಯಾಗಿ ಕೂಡ ನೀವು ಅದನ್ನ ಹಾಕ್ಬೋದು, ಹಾಗೆ ರಿಮೂವ್ ಕೂಡ ಮಾಡ್ಕೋಬಹುದು. ನೋಡಿ, ಹಾಗೆ ನಾವು ಬಾತ್ರೂಮ್ಗಳಲ್ಲಿ ಏನ್ ಮಾಡ್ತಿರ್ತೀವಿ, ಬ್ರಷ್ನ ಟೂತ್ ಬ್ರಷ್ನ ಎಲ್ಲೆಲ್ಲೋ ಬಿಸಾಕಿರ್ತೀವಿ, ತುಂಬಾ ಮೆಸ್ಸಿ ಮೆಸ್ಸಿ ತರ ಕಾಣಿಸ್ತಿರತ್ತೆ. ಆ ಕೆಲವೊಂದ್ಸಲ ಸ್ಟ್ಯಾಂಡ್ ತಗೊಳ್ಳೋ ಅಂದ್ರೆ ಸ್ಟ್ಯಾಂಡ್ ತಗೊಂಡ್ ಬರಕ್ಕೆ ಆಗ್ತಿರಲ್ಲ. ಅಂತ ಟೈಮಲ್ಲಿ ನೀವು ಈ ತರ ಒಂದು ಡಬಲ್ ಗಮ್ ಟೇಪಿಂದ ನೀಟಾಗಿ ಈ ತರ ಪ್ಲೇಸ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಅಲ್ಲಿಂದಲ್ಲೇ ಇರುತ್ತೆ. ನೆಕ್ಸ್ಟ್ ನೋಡಿ, ಬಾಟಲ್ ಕೂಡ ಅಷ್ಟೇ, ನಾವು ರೆಗ್ಯುಲರ್ ಆಗಿ ಪ್ಲಾಸ್ಟಿಕ್ ಬಾಟಲ್ನ ಯೂಸ್ ಮಾಡ್ತಿರಲ್ಲ, ಒಂದ್ಸಲ ತಗೊಂಡಿರ್ತೀವಿ, ಒಂದೆರಡು ಸಲ ಯೂಸ್ ಮಾಡ್ತಿರ್ತೀವಿ. ಜಾಸ್ತಿ ಪ್ಲಾಸ್ಟಿಕ್ ಬಾಟಲ್ನ ಯೂಸ್ ಮಾಡೋದು ಕೂಡ ಒಳ್ಳೇದಲ್ಲ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಅಂತ ಬಾಟಲ್ನ ಬಿಸಾಕೋ ಬದಲು ನೋಡಿ, ಈ ಥರ ಏನು ಮುಂದ್ಗಡೆ ಪೋರ್ಷನ್ ಇರುತ್ತಲ್ಲ, ಬಾಟಲ್ ಫ್ರಂಟ್ ಪೋರ್ಷನ್ನ ನೀಟಾಗಿ ಈ ಥರ ಚಾಕ್ ಚಾಕುಯಿಂದ ಕಟ್ ಮಾಡಿಕೊಂಡು ನೋಡಿ, ಅದ್ರ ಕ್ಯಾಪಿಗೆ ನೀವು ಈ ಥರ ಡಬಲ್ ಗಮ್ ಟೇಪ್ನ ಹಾಕ್ಕೊಳ್ಳೋದ್ರಿಂದ ಸಿಂಕ್ ಹತ್ರ ಕೆಲವೊಂದ್ಸಲ ಏನಾಗ್ತಿರುತ್ತೆ, ಹ್ಯಾಂಡ್ ವಾಶ್ ಮಾಡಿ ಕೆಲವೊಂದ್ಸಲ ಟವೆಲ್ನ ಅಲ್ಲಿ ಇಲ್ಲಿ ಬಿಸಾಕಿರ್ತೀವಿ ಅಥವಾ ಹ್ಯಾಂಡ್ ವಾಶ್ ಮಾಡಿಕೊಂಡು ಕೈ ಒರ್ಸೋಕ್ಕೆ ಅಲ್ಲಿ ಇಲ್ಲಿ ಹುಡುಕ್ತಿರ್ತೀವಿ. ಅದ್ರ ಬದಲಾಗಿ ಈ ಥರ ನೀಟಾಗಿ ನೀವು ಏನು ಪ್ಲಾ ಒಂದು ಗಮ್ ಟೇಪ್ ಅಥವಾ ಡಬಲ್ ಗಮ್ ಟೇಪ್ನ ಬಾಟಲಿಗೆ ಅಟ್ಯಾಚ್ ಮಾಡಿ ಈ ಥರ ಗೋಡೆಗೆ ಅಂಟಿಸ್ಕೊಳ್ಳೋದ್ರಿಂದ ಸಿಂಕ್ ಪಕ್ಕನೇ ಅಂಟಿಸ್ಕೊಂಡು ಅದಕ್ಕೆ ಏನು ಒಂದು ಹ್ಯಾಂಡ್ ವಾಶ್ ಕ್ಲಾತ್ನ ಅಥವಾ ಹ್ಯಾಂಡ್ ವಾಶ್ ಮಾಡಿಕೊಂಡು ಏನು ಒಂದು ಕ್ಲಾತ್ನ ಹಾಕ್ಕೊಂಡಿದ ತಕ್ಷಣ ನಾವು ಆ ಬಟ್ಟೆ ಅಲ್ಲೇ ಇರುತ್ತೆ, ಹುಡ್ಕೋ ಅವಶ್ಯಕತೆ ಇರಲ್ಲ. ಈ ಥರ ನೀವು ಒಂದು ಟಿಪ್ಸ್ನ ಯೂಸ್ ಮಾಡ್ಕೋಬೋದು. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮಾತ್ರ ಮರಿಬೇಡಿ. ಹಾಗೆ ನೋಡ್ಬೋದು, ಈ ಥರ ನಾವು ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿಕೊಂಡು ಆ ಬಾಟಲಿಗೆ ನೀಟಾಗಿ ಹೋಲ್ನ ಮಾಡ್ಕೊಳ್ಳೋದ್ರಿಂದ ಈ ಥರ ಸಬ್ ಸ್ಕ್ರಬ್ ಸ್ಕ್ರಬ್ಬರ್ನು ಕೂಡ ನೀವು ಅಲ್ಲಿ ಪ್ಲೇಸ್ ಮಾಡ್ಕೋಬೋದು. ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.